ಮಿತ್ರರಿಗೆ ಧನ್ಯವಾದಗಳು. 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾಕತಿ ಒಳಗೆ ಮಾಡ್ತಾಯಿದ್ದೀವಿ ಸರ್, ತಾಲೂಕಾ ಮಟ್ಟದ್ದು. ಹುಬ್ಬಳ್ಳಿ ಒಳಗೆ ನಮ್ಮ ಹುಬ್ಬಳ್ಳಿ ಘಟಕ ಅಧ್ಯಕ್ಷರು ಮಾಡಿದ್ರಿಂದ ಮಂಗಳಾ ಮೆಟಗುಡ್ ಮೇಡಮ್ ಅವರು ನೀವು ಮಾಡಂತೇಳಿ ಆದೇಶ ಮಾಡಿದ್ರಿಂದ ನಾವು ಆ ಕಾರ್ಯಕ್ರಮನ ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಇಡೀ ಅಲ್ಲಿ ಆ ಕಾರ್ಯಕ್ರಮದಲ್ಲಿ ನಾವು ಏನೇನು ಮಾಡ್ತಾಯಿದ್ದೀವಿ ಅಂತಂದರೆ, ಮೊದಲನೇದಾಗಿ ಧ್ವಜಾರೋಹಣ ಮಾಡಿ ಮೆರವಣಿಗೆಯನ್ನು ಮಾಡ್ತಾಯಿದ್ದೀವಿ, ಕುಂಭಮೇಳ ಮಾಡ್ತಾಯಿದ್ವಿ. ಸುಮಾರು ಒಂದು 2000ರಿಂದ 2500 ಜನ ಹೆಣ್ಮಕ್ಳು ಕುಂಭಮೇಳದಲ್ಲಿ ಭಾಗಿಯಾಗ್ತಾರೆ. ಅದು ಧರ್ಮಸ್ಥಳ ಸಂಘದವರು ಮತ್ತು ನಮ್ಮ ಊರಿನ ಎಲ್ಲ ಹೆಣ್ಣುಮಕ್ಕಳು ಕಾಕತಿ ಗ್ರಾಮದ. ಮೆರವಣಿಗೆ ಮಾಡಿದ ನಂತರ ನಮ್ದು ಏನು ಅಂತಂದ್ರೆ ಇದು ಧ್ವಜಾರೋಹಣ ಆದ ಬಳಿಕ ಮೆರವಣಿಗೆ ಆಗ್ತದೆ ಸರ್. ಮೆರವಣಿಗೆ ಆದ ಬಳಿಕ ಉದ್ಘಾಟನಾ ಸಮಾರಂಭ ಆಗ್ತದೆ. ಉದ್ಘಾಟನಾ ಸಮಾರಂಭದಲ್ಲಿ ಮಾನ್ಯ ಉಸ್ತುವಾರಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಸಾಹೇಬರು ಬರ್ತಾರೆ. ಜೊತೆಗೆ MP madam ಅವ್ರು ಬರ್ತಾರೆ. ಆಮೇಲೆ ಆಸಿಫ್ ಸೇಠ್, ರಾಜು ಸೇಠ್ ಸರ್ ಬರ್ತಾರೆ. ಆಮೇಲೆ ಇನ್ನುಳಿದ ZP, TP ಆಗಿರ್ತಕ್ಕಂಥ ಮತ್ತು ಊರಿನ ಎಲ್ಲ ಹಿರಿಯರು ಅದರಲ್ಲಿ ಪಾಲ್ದಾರರಾಗ್ತಾರೆ. ಜೊತೆಗೆ ನಮಗೆ ನಮ್ಮ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಜೊತೆಗೆ ಶಿಕ್ಷಕರು, ಹಾಗೆಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಾಲಾ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಗವಹಿಸ್ತಾರೆ ಸರ್. ಮತ್ತು ಎಲ್ಲ ಹಿರಿಯ ಸಾಹಿತಿಗಳು, ನಮ್ಮ ತಾಲೂಕಿನ ಮತ್ತು ನಗರ ಎಲ್ಲ ಸಾಹಿತಿಗಳು ಕೂಡ ಆ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಒಂದು ಯಶಸ್ವಿ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ವಿ. ಜೊತೆಗೆ ಕವಿಗೋಷ್ಠಿಗಳು ನಡೀತವೆ ಸರ್. 1 ಮತ್ತು 2 ಅಂತ ಕವಿಗೋಷ್ಠಿ ಮಾಡ್ತಾಯಿದ್ವಿ. ಕವಿಗೋಷ್ಠಿ ಆದ ಬಳಿಕ.
ಎಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಶಿವಾನಂದ್ ತಲ್ಲೂರ್ ಅಂತ. ಬೆಳಗಾವಿ ಜಿಲ್ಲಾ ಘಟಕದ ಸಹ ಕಾರ್ಯದರ್ಶಿಯಾಗಿ ಕಳೆದ 4 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಸಲ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕಾಕತಿಯಲ್ಲಿ ಏನು ನಾವು ಹಮ್ಮಿಕೊಳ್ತಾ ಇದ್ದೇವೆ, ಅದರ ಉಸ್ತುವಾರಿಯನ್ನು ಸಹಿತ ನಮಗೆ ಜಿಲ್ಲಾಧ್ಯಕ್ಷರು ಕೊಡಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಸಾಹಿತ್ಯ ಜಾತ್ರೆಗಳೆಂದರೆ ಕೇವಲ ಸಾಹಿತಿಗಳಿಗೆ ಅಷ್ಟೇ ಮೀಸಲಾಗಿರ್ತಕ್ಕಂಥ ಒಂದು ಗೋಷ್ಠಿಗಳಾಗಿ ಪರಿಣಮಿಸಿದವು. ಅದಕ್ಕೆ ನಮಗೆ ಜವಾಬ್ದಾರಿ ಕೊಟ್ಟಾಗ ನಾವು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪೂರ್ವಭಾವಿಯಾಗಿಯೇ ಕನ್ನಡ ನಾಡು ನುಡಿ ನೆಲ ಜಲದ ಅಭಿಮಾನ ಹುಟ್ಟಲಿ ಅಂತೇಳಿ ಹೇಳಿ ಒಂದು ಅಭಿಲಾಷೆಯೊಂದಿಗೆ ಅವರಿಗೆ ಕನ್ನಡ ಭಾಷಾ ಜ್ಞಾನ ಪರೀಕ್ಷೆ ಅಂತೇಳಿ ಹೇಳಿ ಆ ಪರೀಕ್ಷೆಯನ್ನು ತೆಗೆದುಕೊಂಡೆವು. ಆನಂತರ ಜನಪದ ಮತ್ತು ಭಾವಗೀತೆ ಸ್ಪರ್ಧೆಗಳನ್ನು ಹಮ್ಮಿಕೊಂಡು ಅವರನ್ನು ಸಹಿತ ಅಲ್ಲಿ ಬರಬೇಕು ಅಂತೇಳಿ ಹೇಳಿ ಇದರ ದೃಷ್ಟಿಕೋನದಿಂದ ಅದನ್ನು ಮೊದಲಾಗಿ ಮಾಡಿದ್ದೆವು. ನಂತರ ವಿಶೇಷವಾಗಿರ್ತಕ್ಕಂಥ ಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಬೆಳಗಾವಿ ತಾಲೂಕು ವಿಶೇಷವಾಗಿ ಮೂರು ಭಾಷೆಗಳಿಂದ ಸಮ್ಮಿಳಿತವಾಗಿರ್ತಕ್ಕಂಥ ಒಂದು ತಾಲೂಕಾಗಿದೆ. ಅದರಲ್ಲಿ ಗಡಿ ಜಿಲ್ಲೆ ಗಡಿ ತಾಲೂಕಾಗಿರುವುದರಿಂದ ಭಾಷಾ ಬಾಂಧವ್ಯದ ಮೂಲಕ ಯಾವ ರೀತಿಯಾಗಿ ನಮ್ಮನ್ನು ಗಡಿನಾಡಿನಲ್ಲಿ ಸಾಮರಸ್ಯವನ್ನು ಉಂಟು ಮಾಡ್ಬೋದು ಅಂತೇಳಿ ಹೇಳಿ ಆ ವಿಶೇಷವಾಗಿರ್ತಕ್ಕಂಥ ಗೋಷ್ಠಿ ಮಾನ್ಯ ಶ್ರೀ ಅಶೋಕ್ ಚಂದ್ರಗಿ ಅವರು ಅದರ ಬಗ್ಗೆ ಮಾತನಾಡಲಿದ್ದಾರೆ. ಅದೇ ರೀತಿಯಾಗಿ ಯುವ ಜನಾಂಗ ಇತ್ತೀಚೆಗೆ ಕೇವಲ ಮೊಬೈಲ್ ಸಂಸ್ಕೃತಿಯಲ್ಲಿಯೇ ಅವರು ಕಳೆದು ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಯುವ ಜನಾಂಗದಲ್ಲಿ ಕನ್ನಡ ಪ್ರಜ್ಞೆಯನ್ನು ಯಾವ ರೀತಿಯಾಗಿ ಮೂಡಿಸಬೇಕು ಅನ್ನೋದರ ಬಗ್ಗೆ ಹೇಳಲು ಬೆಳಗಾವಿ ನಗರದ ಖ್ಯಾತ ವಾಗ್ಮಿಗಳಾಗಿರ್ತಕ್ಕಂಥ ಶ್ರೀ ರವಿ ಭಜಂತ್ರಿಯವರು ಸಹಿತ ಬರಲಿದ್ದಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ಚೆನ್ನಮ್ಮಳ ತವರೂರಾಗಿರ್ತಕ್ಕಂಥ ಈಗ ಶತಮಾನಗಳ 200 ವರ್ಷ ಆಗಿ ಹೋಯಿತು. 200 ವರ್ಷ ಹಿಂದಿರಂಥ ಇತಿಹಾಸ ಮಕ್ಕಳಲ್ಲಿ ಅಚ್ಚಳಿಯದೆ ಉಳಿಯಬೇಕು. ಆ ಸ್ತ್ರೀ ಸಬಲೀಕರಣಕ್ಕಾಗಿ ರಾಣಿ ಚೆನ್ನಮ್ಮ ಏನು ಆಗ ಮಾಡಿದ್ದಳು, ಈಗ ಸ್ತ್ರೀ ಸಬಲೀಕರಣ ಯಾವ ರೀತಿಯಾಗಿ ಏನು ಆಗಾದೈತಿ ಅನ್ನೋದರ ಬಗ್ಗೆ ತುಲನಾತ್ಮಕವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಡಲು ಖ್ಯಾತ ವಾಗ್ಮಿಗಳಾಗಿರ್ತಕ್ಕಂಥ ಡಾಕ್ಟರ್ HB Kolkar ಅವರು ಬರಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಕವಿಗೋಷ್ಠಿ ಕಳೆದ ಹತ್ತಾರು ದಿನಗಳಲ್ಲಿ ಅದೇ ಕವಿಗಳು, ಹಿರಿಯ ಕವಿಗಳೇ ನಾವು ಕಾಣಸಿಗ್ತಾ ಇವೆ. ಯುವ ಕವಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವೇದಿಕೆಗಳು, ಇಂಥ ದೊಡ್ಡ ವೇದಿಕೆಗಳ ಸಿಗ್ತಾ ಇಲ್ಲ. ಆ ಒಂದು ನಿಟ್ಟನ್ನು ಪರಿಹಾರ ಮಾಡುವ ಸಲುವಾಗಿ ವಿಶೇಷವಾಗಿ ನಾವು ಸಿಂಹಪಾಲು ಯುವ ಕವಿಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದೇವೆ ಅಂತೇಳಿ ಹೇಳಿ ಈ ಮೂಲಕ ತಮ್ಮಲ್ಲಿ ಹೇಳಿ ಬಯಸ್ತಾ, ಮತ್ತು ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಭಾಗದ ಇಂದ ಸರಿಗಮಪ ವಿಶೇಷವಾಗಿರ್ತಕ್ಕಂಥ ಜಿ ವಾಹಿನಿಯಲ್ಲಿ ಪ್ರಸಾರವಾಗಿರ್ತಕ್ಕಂಥ ಅಲ್ಲಿ ಭಾಗವಹಿಸಿದಂತಹ ಕಿರಣ್ ಮತ್ತು ಸಂಗೀತ ಇವರ ಮೂಲಕ ಚಾಲನೆಯನ್ನು ಕೊಡುಮಾಡುವುದರ ಜೊತೆಗೆ ಮಾನ್ಯ ಶ್ರೀ ಜ್ಯೋತಿರ್ಲಿಂಗ ಹೊನಕಟ್ಟಿಯವರು ಸಹಿತ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೊಡಲಿದ್ದಾರೆ. ಈ ರೀತಿಯಾಗಿ ಹತ್ತು ಹಲವಾರು ವಿಶೇಷತೆಗಳಿಂದ ನಮ್ಮದೇ ಆಗಿರ್ತಕ್ಕಂಥ ಯುವ ಸಮೂಹ ಅದನ್ನು ಮುನ್ನಡೆಸಲು ಹಾತೊರಿತಾ ಇದೆ. ದಯವಿಟ್ಟು ಎಲ್ಲ ಜಿಲ್ಲೆ, ತಾಲೂಕು ಸೇರಿದಂತೆ ಜಿಲ್ಲೆ ಎಲ್ಲ ಕನ್ನಡಾಭಿಮಾನಿಗಳು ಇಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು, ಈ ನಾಡ ನುಡಿ ಸೇವೆಯ ಸಮ್ಮೇಳನವನ್ನು ಒಂದು ಯಶಸ್ವಿಯಾಗಿ ಪೂರೈಸಬೇಕು ಅಂತೇಳಿ ಹೇಳಿ ಸರ್ವ ಬೆಳಗಾವಿ ತಾಲೂಕಿನ ಕನ್ನಡ ಅಭಿಮಾನಿಗಳು ಮತ್ತು ಸರ್ವರಲ್ಲಿಯೂ ಸಹಿತ ಆತ್ಮೀಯವಾಗಿ ತಾಲೂಕಾ ಘಟಕದಿಂದ ಹೇಳ ಬಯಸ್ತಾ ಇವೆ. ಎಲ್ಲರಿಗೂ ಎಲ್ಲರೂ ಬನ್ನಿ, 27ರ ಒಂದು ಸಮ್ಮೇಳನವನ್ನು ಯಶಸ್ವಿಗೊಳಿಸಿ ಅಂತೇಳಿ ಹೇಳಿ ತಮ್ಮ ಮೂಲಕ ಎಲ್ಲರನ್ನ ಕರೆ ಕೊಡ್ತಾ ಇದ್ದೀನಿ.